ಡಿ ಸಿ ಬ್ಯಾಂಕ್ ಚುನಾವಣೆ ದಿವಸ ಹತ್ತೊಂಬತ್ತು ಅಕ್ಟೋಬರ್ ದಿವಸ ನಡೆಯುವಂಥ ದಿನದಲ್ಲಿ ಸನ್ಮಾನ್ಯ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮಾಜ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದ್ದು ರಾಜ್ಯದಂತ ಚರ್ಚೆ ಆಗಿದೆ. ಎಲ್ಲ ವಿಷಯ ಗೊತ್ತಾಯ್ತು ನಮಗೆ. ಆ ಕೇಸ್ ಬಗ್ಗೆ ನಾನು ಹೆಚ್ಚು ಮಾತಾಡೋದಿಲ್ಲ. ಆದ್ರೂ ಕಾನೂನು ರೀತಿಯಿಂದ ಅವ್ರು ಹೋರಾಟ ಮಾಡ್ತಾರೆ. ಅವ್ರ ಕಾನೂನಲ್ಲಿ ಏನಾಗ್ತೈತಿ, ಅದು ಕಾನೂನು ಕೋರ್ಟ್ ಅದು ಅದ್ರ ಬಗ್ಗೆ. ಆದರೆ ದುರ್ದೈವ ಸಂಗತಿ ಅಂದರೆ ಮೊನ್ನೆ ಎರಡು ಮೂರು ಹಿಂದೆ Hukkeri grade tahsildar, grade two tahsildar Valmiki ಸಮಾಜ, ಬೇಡ ಸಮಾಜ ಎಷ್ಟಿನ ಅಲತ್ ಬರ್ಕೊಟ್ಟಾನ. ಭಾಳ ಅನಾಹುತ ಅಂತ ವಾಲ್ಮೀಕಿ ಮತ್ತು ಬೇಡರ ಸಮಾಜ ಎಷ್ಟಿನ ಬರುವಂತ ಕೋರ್ಟಿಗೆ ಬರೆದು ಕೊಟ್ಟಾನ. ಅಂದರೆ ಉದಾಹರಣೆ, ಈಗ ನಾವು ಶಾಸಕ ವಾಲ್ಮೀಕಿ ಸಮಾಜದ ಶಾಸಕರು, ಲೋಕಸಭಾ ಸದಸ್ಯರು ಅವ್ರೀಗ ಎಸ್ ಟಿ ಆಗೋದಿಲ್ಲ. ಒಬ್ಬ ಅಧಿಕಾರಿ ಒಂದು ಸಮಾಜಕ್ಕೆ ಇಟ್ಟು ಬರ್ಕೊಂಡು ಅಂದ್ರೆ ಯಾವ ಯಾವ ಧೈರ್ಯ ಮಾಡಿದ ನನಗೆ ಗೊತ್ತಿಲ್ಲ. ದುರ್ದೈವ ಸಂಗತಿ ಅಂದರೆ ಎರಡು ಸಾವಿರದ ನಾಲ್ಕು ಐದರಲ್ಲಿ ಅಹಿಂದ ಸಮಾ ಅಹಿಂದ ಸ ಒಂದು ಸಂಘಟನೆ ಹುಟ್ಟಿದ್ದು. ನಾವು ಆ ಸಂಘಟನೆಯಲ್ಲಿ ಇದ್ದಂಥ ಅವಾಗ ಕಾಂಗ್ರೆಸ್ ಪಕ್ಷ ಇದ್ದಾಗ ಇದೇ ಸನ್ಮಾನ್ಯ ಸಿದ್ದರಾಮಯ್ಯವರು, ಸನ್ಮಾನ್ಯ ಸತೀಶ್ ಜಾರಕಿಹೊಳಿ, ಮಹದೇವಪ್ಪನವರು, ಇನ್ನೂ ಅನೇಕ ಎಲ್ಲಾದರೂ ನಾವು ಪಕ್ಷಾತೀತವಾಗಿ ಅಹಿಂದ ಸಂಘಟನೆಗೆ ಎಲ್ಲ ಸಪೋರ್ಟ್ ಮಾಡಿದ್ವಿ ನಾವು. ದುರ್ದೈವ ಸಂಗತಿ, ಅದೇ ಸಂಘಟನೆ ಮುಖಾಂತರ ಬಹಳಷ್ಟು ಜನ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಇರ್ಬೋದು, ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಇರ್ಬೋದು, ಸಮಾಜ ಸಚಿವರು ಇರ್ಬೋದು, ಗೃಹ ಸಚಿವರು ಇರ್ಬೋದು, ಮತ್ತು ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರು ದಲಿತ ಸಮಾಜ ಇದ್ದರೂ ಸಹಿತ ಇವತ್ತು ವಾಲ್ಮೀಕಿ ಜನಾಂಗಕ್ಕೆ ಮತ್ತು ಹಿಂದುಳಿದ ಜನಾಂಗಕ್ಕೆ, ದಲಿತ ಸಮಾಜಕ್ಕೆ ಭಾಳಷ್ಟು ಅನ್ಯಾಯ ಆಗೋದ್ರಿಂದ ಭಾಳಷ್ಟು ಅನಾಹುತ ಆಗುವ ಸಂಭವ ಇದೆ. ಅದಕ್ಕೆ ಇದೊಂದು ಭಾಳ ಪತ್ರಿಕಾಗೋಷ್ಠಿ ಭಾಳ ಗಂಭೀರವಾಗಿ ತಗೊಂಡು ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಅತಿ ಶೀಘ್ರದಲ್ಲಿ ನಾವು ಲಿಖಿತ ಮೂಲಕ ನಾವು ಇಲ್ಲಿ ನಡೆಯುವಂಥ ಅನಾಹುತ ಒಂದು ದಲಿತ ಸಮಾಜಕ್ಕೆ, ವಿಶೇಷವಾಗಿ ಹಿಂದುಳಿದ ಸಮಾಜಕ್ಕೆ ಈ ಸರ್ಕಾರದ ರಕ್ಷಣೆ ಇಲ್ಲ ನಮಗೆ, ಕೇಂದ್ರ ಸರ್ಕಾರ ಮತ್ತು ಕೋರ್ಟು ರಕ್ಷಣೆ ಬರಬೇಕಂತ ಈ ಸಂದರ್ಭದಲ್ಲಿ ಕಾನೂನು ರೀತಿಯಿಂದ ಹೋರಾಟ ನಾವು ಈ ಬೀದಿ ಮುಂದಿನ ದಿನದಲ್ಲಿ ನಾವು ಬರೀ ವಾಲ್ಮೀಕಿ ಸಮಾಜ ಅಲ್ಲ, ಇಡೀ ದಲಿತ ಸಮಾಜ, ಹಿಂದುಳಿದ ಸಮಾಜ ಅಂತ ಅಹಿಂದ ಸಮಾಜದ ಒಂದು ನಾವು ಒಂದು ಯಾಕಂದ್ರೆ ಬರೀ ನೇತೃತ್ವ ವಹಿಸ್ಕೊಂಡು ರಾಜಕೀಯಕ್ಕೋಸ್ಕರ ಫಾಯ್ದೆ ಮಾಡ್ಕೊಂಡು ಇವತ್ತು ಬಾಯಿ ಸುಕ್ಕೊಂತ ನಾಯಕರ ಬಗ್ಗೆ ಬಹಳಷ್ಟು ಮನನೊಂದು ನಾವೇ ಇನ್ನು ಕೈಗೆ ಎತ್ತಿಕೊಳ್ಬೇಕನ್ನೋ ಸಂದರ್ಭದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಮತ್ತು ಈ ನಿನ್ನೆ ರ ಜಿಲ್ಲಾಡಳಿತ ಇರ್ಬೋದು, ರಾಜ್ಯ ಸರ್ಕಾರಕ್ಕೆ ಕೆಲವೊಂದು ನಾಯಕರಿಗೆ ಮಾತಾಡಿ ಈಗ ಹುಕ್ಕೇರಿ ತಹಶೀಲ್ದಾರ್ ಅವರು ಮಾಡಿದಂಥ ಕೃತ್ಯಕ್ಕೆ ಅವ್ರ ಮೇಲೆ ಎಫ್ ಆರ್ ಆಗಿ ಅವರು ಸಸ್ಪೆಂಡ್ ಆಗಿ ಅವರು ಪ ಅವರು ಕ್ರಿಮಿನಲ್ ಕೇಸ್ ಬುಕ್ ಬುಕ್ ಆಗಬೇಕು. ಮತ್ತು ಅವ್ರ ಈಗ ಆದಂಥ ಏನು ವಾಲ್ಮೀಕಿ ಸಮಾಜ ಎಷ್ಟಿಗೆ ಬರೋಲ್ಲ ಅಂತ ಅದನ್ನು ಎನ್ಕ್ವೈರಿ ಮಾಡ್ಕೊಂಡು ಮತ್ತು ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಬೇಕಂತ ಸಂದರ್ಭದಲ್ಲಿ ನಮ್ಮ ಪತ್ರಿಕಾ ಮುಖಾಂತರ ನಾನು ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೇನೆ.
ಈಗ ಈಗ ಯಾವ ಈಗ ಯಾವ ಕಾರಣಕ್ಕೆ ಬರದ್ರು ಸರ್? ಏನಂದ್ರೆ ಈಗ ಯಾಕಂತದ ಈಗ ಯಾಕಂದ್ರೆ ಎಷ್ಟು ವಾಲ್ಮೀಕಿ ಸಮಾಜ ಎಷ್ಟು ಇರೋದು ಎಲ್ಲ ಡಾಕ್ಯುಮೆಂಟ್ ಇದಾವೆ, ಎಷ್ಟು ಸತೀಶ್ ಜಾರಕಿಹೊಳಿ ಗೆದ್ದಿದ್ದು ಎಷ್ಟು ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿ ಒಳಗೆ.
ಹ್ಞೂ
ಈಗ ಈಗ ಯಾ- ಯಾ- ಯಾವ ವಿಷಯ ಇಟ್ಕೊಂಡು ಅವರು ಅಲ್ಲ ಅಂತ ಹೇಳಿ
ಅಲ್ಲ, ಏನಾದ್ರು ಒತ್ತಡ ಇತ್ತಾ? ಏನ್ ಅವ್ರು ಯಾರು ಬರೆಯೋದ್ರ ಹಿಂದೆ
ರಮೇಶ್ ಕತ್ತಿ ಅವರ ಒಂದು ಇಂಟ್ರೆಸ್ಟ್ ಬೇಲ್ ಅವ್ರು ಕೇಳ್ತರು ಹೈಕೋರ್ಟ್ನಲ್ಲಿ. ಆ ಅವ್ರಿಗೆ ನನಗೆ ಗೊತ್ತಿಲ್ಲ ಅದು ಯಾರು ಒತ್ತಡದಲ್ಲಿ ಬರ್ಕೊಟ್ಟ ಗೊತ್ತ, ನನ್ನ ಡಿಟೇಲ್ ಮಾಹಿತಿ ಇಲ್ಲ. ನಮ್ಮ ಸಮಾಜಕ್ಕೆ ಅನ್ಯಾಯ ಆದ ನಾನು ಒಬ್ಬ ಆ ಸಮಾಜ ಪ್ರತಿನಿಧಿಯಾಗಿ ಇವತ್ತು ನಾನು ಭಾಳ ಗಂಭೀರವಾಗಿ ತೊಗೊಂಡು ಇನ್ನು ರಾಜ್ಯ ಮಟ್ಟದಲ್ಲಿ ಹೆಂಗೆ ಮಾಡಬೇಕು ಅಂತ ಚರ್ಚೆ ಮಾಡ್ಕೊಂಡು ಡಿಸಿಷನ್ ತೊಗೊಬೇಕು. ಇವತ್ತು ತಕ್ಷಣ ನಾನು ರಾಜ್ಯ ಜನತೆಗೆ ಮೂಲೆ ಮೂಲೆ ಗೊತ್ತಾಗಬೇಕಂತ ತಮ್ಮ ಪತ್ರಿಕಾ ಮುಖಾಂತರದಲ್ಲಿ ನಾನು ನಮ್ಮ ಜಿಲ್ಲಾಡಳಿತ ನಿನ್ನೆ ಡಿ ಸಿ ಮಾತಾಡಿ ತಿಳಿಸಿದೆ ನಾನು. ಅವ್ರು ಏನು ಆ್ಯಕ್ಷನ್ ತಗೋ ಗೊತ್ತಿಲ್ಲ. ನಮ್ಮ ರಾಜ್ಯ ಮಟ್ಟದಲ್ಲಿ ಎಲ್ಲ ಜ ಜಿಲ್ಲೆಯಲ್ಲಿ ಎಲ್ಲ ಜನರಿಗೆ ಮುಟ್ಟಬೇಕಂತ ನಮ್ಮ ಸಮಾಜ ಇರ್ಬೋದು. ಇವತ್ತು ವಾಲ್ಮೀಕಿ ಆಗಿದೆ, ನಾಳೆ ಹರಿಜನರಿಗೆ ಆಗ್ತೈತೆ, ನಾಳೆ ಹಿಂದೂ ಸಮಾಜಕ್ಕೆ ಆಗ್ತದೆ, ಎಲ್ಲ ಎಚ್ಚೆತ್ತುಕೊಳ್ಬೇಕಂತ ಈ ಸಂದರ್ಭ ಮನವಿ ಮಾಡ್ಕೋತೀನಿ.
ಲೆಟರ್ ಬರ್ದು ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟಿದ್ದಾರಾ?
ಸರ್, ಅದು ಅಲ್ಲ, ನಿಮ್ಮ ಸಹೋದರರು ಜಿಲ್ಲಾ ಉಸ್ತುವಾರಿ ಸಚಿವರು ಅದಾರ.
ಒಂದು ಒಬ್ರು ಒಬ್ರು ಕೇಳಿ ಯಾರು
ಆ ಕ್ಷೇತ್ರ ಹುಕ್ಕೇರಿ ಕ್ಷೇತ್ರದಲ್ಲಿ ಯಮಕನಮರಡಿ ಕ್ಷೇತ್ರನೂ ಬರುತ್ತ ಹುಕ್ಕೇರಿ ತಾಲೂಕಲ್ಲಿ.
ಅರ್ಜಿ ಕೊಟ್ಟಿದ್ದಾರಾ ಈಗ?
ಅದೇ ದುರ್ದೈವ ಸಂಗ ಅದೇ ದುರ್ದೈ ಅದೇ ಅವ್ರಿಗೆ ಗೊತ್ತಿದ್ದಿಲ್ಲ ಗೊತ್ತಿಲ್ಲ.
ಬಟ್ ಅವ್ರು ಯಾಕೆ ಇಲ್ಲಿವರೆಗೂ ಪ್ರಚಾರ ಮಾಡ್ಲಿಲ್ಲ ಅಂತ ಹೇಳಿ.
ದುರ್ದೈವ ಸಂಗತಿ ಅಂದ್ರೆ ಅದೇ ದುರ್ದೈವ ಸಂಗತಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಹಿಂದೂ ಸಮಾಜ ಅದಾರೆ, ಗೃಹ ಸಚಿವರು ಹಿಂದೂ ದಲಿತ ಅದಾರೆ, ಸಮಾಜಕ್ಕೆಲ್ಲರೂ ದಲಿತ ಅದಾರೆ, ಉಸ್ತುವಾರಿ ಸಚಿವರು ದಲಿತ ಅದಾರೆ. ಇದ್ರೂ ಸಹಿತ ನಮಗೆ ನ್ಯಾಯ ಸಿಗತ್ತೆ ಅಂದ್ರೆ ಭಾಳ ಮನಸ್ಸಿಗೆ ನೋವಾಗಿ ನಾವು ರಾಜಕೀಯದಲ್ಲಿ ಮುಂದುವರಿಬೇಕು ಅನ್ನೋ ಬೇಡ ಮಾಡುವ ನನಗೆ ಸಹಿತ ಕನ್ಫ್ಯೂಸನ್ ಇದೆ. ಯಾಕಂದರೆ ಇಂಥ ಅನಾಹುತ ಒಬ್ಬ ಸಾದಾ ಅಧಿಕಾರಿ ಇಡೀ ಸಮಾಜನ ಬ ಒಂದು ಕೇಂದ್ರ ಅದು ಕೇಂದ್ರ ಸರ್ಕಾರ ಮಾಡಿದ ಇದು ಪಾರ್ಲಿಮೆಂಟಲ್ಲಿ ಪಾಸಾದಂಥ ಕಾನೂನು, ಒಬ್ಬ ಗ್ರೇಡ್ ಟು ತಹಸೀಲ್ದಾರ್ ಆ ಸಮಾಜ ಬರುವಂಥ ಯಾವ ಹಂತಕ್ಕೆ ರಾಜ್ಯದಲ್ಲಿ ಆಡಳಿತ ನಡೆದಂಥ ಒಂದು ಜೀವಂತ ಉದಾಹರಣೆ.
ದಾಖಲೆ ಏನಾದ್ರು ಕ್ರೋಢೀಕರಣ ಮಾಡಿದ್ರೆ
ಸರ್, ಈಗ ಗ್ರೇಡ್ ಟು ತಹಸೀಲ್ದಾರ್.
ಅಲ್ಲ ಸ್ವಾಮಿ, ಹೈಕೋರ್ಟ್ನಲ್ಲೇ ಇದೆ, ಹೋಗಿ ತಗೊಳ್ಳಿ, ನಾನು ಕೊಡ್ತೀನಿ ಬೇಕಾದ್ರೆ ನೀವು ಅದೇ ನನ್ನ ಕಡೆ. ಅವು ತಹಸೀಲ್ದಾರು ಹೈಕೋರ್ಟ್ನಲ್ಲಿ ರಮೇಶ್ ಕತ್ತಿ ಅವರ ಕೇಸ್ನಲ್ಲಿ ವಾಲ್ಮೀಕಿ ಸಮಾಜದ ಬೇಡರು ಹಾಕಿದ ಕೇಸು ಇದು ಪ ವರ್ಗ ಒನ್ ಬರ್ತದೆ, ಅದು ಎಷ್ಟು ಬರೆದು ಬರ್ಕೊಟ್ಟಾನೆ ಹೈಕೋರ್ಟ್ನಲ್ಲಿ. ಇನ್ನೇನು ಬೇಕು?
ಸರ್, ಅಂದ್ರೆ ಇದು ಸರ್ಕಾರದ ಒತ್ತಡ ಅಂದ್ರೆ ಸರ್ಕಾರದ ಮೇಲೆ ಸರ್ಕಾರದ ಮೇಲೆ ನೀವು ಆರೋಪ ಮಾಡ್ತಾ ಇದ್ದೀರಿ ಸರ್.
ಸರ್ಕಾರ ಒತ್ತಡ ಸರ್ಕಾರ ಒತ್ತಡ ಸರ್ಕಾರ ಒತ್ತಡ ಒಂದು ಯಾರೋ ರಮೇಶ್ ಕತ್ತಿ ಅವರು ಅನುಕೂಲ ಆಗಿ ಮಾಡಿದಾರೋ ಇನ್ನು ಬೇರೆ ಷಡ್ಯಂತ್ರ ನಂಗೆ ಗೊತ್ತಿಲ್ಲ. ಆದರೆ ಅದನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತು ಕೇಸ್ ದಾರಿಲ್ಲ ಅವರು ಕೇಸ್ ದಾರಿ ಕಾರ್ಯ ಅಂದರೆ ನೋಡ್ರಿ, ಅದು ಎಲ್ಲ ಕಡೆಗೆ ಭಾಳಷ್ಟು ಆಮೇಲೆ ಎಫ್ I R ಆಗಿದ್ದು ರಮೇಶ್ ಕತ್ತಿ ಮೇಲೆ ಸುಮಾರು ಎಲ್ಲ ಕಡೆ, ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು, ಮೈಸೂರು ಇರ್ಬೋದು, ಬೆಳಗಾಂ ಇರ್ಬೋದು, ಎಲ್ಲ ಕಡೆ.
ಕೇಸನ್ನ ಬೇರೆ ದಾರಿ ತಪ್ಪಿಸೋ.
ಆದರೆ ಧಾರವಾಡದಲ್ಲಿ ನಮ್ಮ ಸಮಾಜದವರು ಬುದ್ಧಿವಂತರು ವಿದ್ಯಾವಂತರು ಭಾಳ ಅದಾರೆ ಧಾರವಾಡದಲ್ಲಿ. ಅವರು ಕರೆಕ್ಟಾಗಿ ಕಾನೂನು ಚೌಕಟ್ಟಿನಲ್ಲಿ ಎಫ್ I R ಮಾಡಿಸಿದ್ರು. ಅದು ಯಾವುದೇ ಕಾರಣಕ್ಕೂ ಎಫ್ I R ತಪ್ಸಕ್ಕೆ ಬರೋಲ್ಲ. ಅಲ್ಲಿ ನಡೆದಂಥ ಘಟನೆ ನನಗೆ ನಿನ್ನೆ ನಮ್ಮ ಮೊನ್ನೆ ಎರಡು ವರ್ಷದಿಂದ ನಮ್ಮ ಸಮಾಜದಲ್ಲಿ ಕಾಂಟ್ಯಾಕ್ಟ್ ಮಾಡಿದಾಗ ಆಯ್ತಪ್ಪ, ನಾನು ಯಾರೂ ಬಂದಿಲ್ಲ, ನಾನು ಗಂಭೀರವಾಗಿ ನಾನು ಸೋಮವಾರ ದಿವಸ ನಾನು ನನಗೆ ನಿನ್ನೆ ಶನಿ ರವಿವಾರ ರಾತ್ರಿನೇ ಗೊತ್ತಾಯ್ತು. ಸೋಮವಾರ ತಕ್ಷಣ ನಾನು ಇದರಲ್ಲಿ ಇದು ಪಕ್ಷಾತೀತ ಇದು ಇದೇನು ನಾನು ಒಬ್ಬ ಸ ರಮೇಶ್ ಜಾರಕಿಹೊಳಿ ಮಾತಾಡ ಪಕ್ಷ ನಮ್ಮ ಬಿ ಜೆ ಪಿ ಪಕ್ಷ ಅಂತ ಮಾತಾಡ್ತಿಲ್ಲ. ನಾನು ರಮೇಶ್ ಜಾರಕಿಹೊಳಿ ಮಾತ್ರ ಮುಂದಿನ ದಿನದಲ್ಲಿ ನಮ್ಮ ಪಕ್ಷದ ವಿಚಾರದಲ್ಲಿ ನಾನು ಭಾಳಷ್ಟು ಚರ್ಚೆ ಮಾಡ್ತೀನಿ ಮತ್ತು ಇದು ಗಂಭೀರವಾಗಿ ತೊಗೊಂಡು, ಯಾಕಂದರೆ ನಮ್ಮ ಸರ್ಕಾರ ಅಹಿಂದ ಆದೇಶ ಬಂದು ದಲಿತದ ಬಂದು ಕೂತು ನಮ್ಮ ಒಂದು ಸಮಾಜಕ್ಕೆ ಇವತ್ತು ವಾಲ್ಮೀಕಿ ಆಗ್ತೈತೆ, ನಾಳೆ ಎಲ್ಲರಿಗೂ ಆಗ್ತೈತೆ.
ಅದಕ್ಕೆ ಇವತ್ತು ಗಂಭೀರ ತಗೊಂಡು ನಾವು ಇದನ್ನು ರಸ್ತೆಗಿಳಿಬೇಕಾ ಅಥವಾ ಕೋರ್ಟ್ನ ಹೋರಾಡ್ಬೇಕಾ ಅನ್ನೋದು ನಮ್ಮ ಸಮಾಜದ ಮುಖಂಡರು ಮತ್ತು ಸ್ವಾಮೀಜಿಯವ್ರ ಮುಖಾಂತರ ಮತ್ತು ಪಕ್ಷಾತೀತ ಎಲ್ಲರೂ ಚರ್ಚೆ ಮಾಡ್ಕೊಂಡು ನಿರ್ಣಯ ತಗೋತೀವಿ.
ಯಾವಾಗ ಸರ್?
ಈಗ ಈಗ ಕೋರ್ಟ್ ಸರ್, ಈಗ ಕೋರ್ಟ್
ಅಲ್ಲ ಸರ್, ಈಗ ಗೌರ್ಮೆಂಟ್ ನೋಟಿಫಿಕೇಶನ್ ಅನಿಲ್ ಒಂದೇ ಮಿನಿಟ್ ಸರ್, ಈಗ ಗೌರ್ಮೆಂಟ್ ನೋಟಿಫಿಕೇಶನ್ ಐತಿ, ವಾಲ್ಮೀಕಿ ಸಮಾಜ ಎಷ್ಟಿದಲ್ಲಿ ಬರ್ತದ, ಒಂದು ಗ್ರೇಡ್ ಟು ತಹಶೀಲ್ದಾರ್ ರಿಪೋರ್ಟ್ ಕೊಟ್ರೆ ಹೆಂಗ್ ಓವರ್ ಆಕೈತ್ರಿ ಅದ?
ಹ್ಞೂ ಹ್ಞೂ ಅಲ್ರಿ, ಅವ್ರ ಟೆಂಪ್ರರಿ ಅದು ಕೋರ್ಟ್ನಲ್ಲಿ ಅವತ್ತು ಅವತ್ತಿನ ಅವತ್ತು ನನಗೆ ಗೊತ್ತಿಲ್ಲ. ಅದು ಹೈಕೋರ್ಟ್ನಲ್ಲಿ ಯಾವ ಹೈಕೋರ್ಟ್ನಲ್ಲಿ ರಮೇಶ್ ಕತ್ತಿ ಅವರು ಅಟ್ರಾಸಿಟಿ ಕೇಸ್ಗೆ ಅವ್ರು ಕಂಪ್ಲೇಂಟ್ ಕೊಂಟಂತ ಬೇಡ ಸಮ ನಾ ಬೇಡ ಬೇಡ ಅಂತಂದದ್ದು ಉಪಯೋಗ ಉಪಯೋಗ ಮಾಡ್ಕೊಂಡು ಅಂತ ಬಹುಶಃ ನನಗೆ ಗೊತ್ತಿಲ್ಲ, ರಮೇಶ್ ಕತ್ತಿ ಅವ್ರು ಮಾಡಿದಾರೋ ಯಾರು ಮಾಡಿ ಗೊತ್ತಿಲ್ಲ. ಅದನ್ನು ಚ ಇನ್ಕ್ವೈರಿ ಮಾಡಿ ಆ ತಹಶೀಲ್ದಾರ್ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರು ಇನ್ಕ್ವೈರಿ ಆಗ್ಬೇಕಂತ ಆಗ್ರಹ ಮಾಡ್ತೀವಿ ಈ ಸಂದರ್ಭದಲ್ಲಿ.
ಈಗ ಹೈಕೋರ್ಟ್ ಹೈಕೋರ್ಟ್ ಏನಾದ್ರು ಕೇಳಿತ್ತಾ ಅಥವಾ ಇವರಾಗಿ ಕೊಟ್ರೆ? ಯಾಕಂದ್ರೆ ಇನ್ಸಿಡೆಂಟ್ ಆಗಿದ್ದು ಬೆಳಗಾವಿಯಲ್ಲಿ ಸರ್, ಯಾವ ಪೊಲೀಸ್
ಹೈಕೋರ್ಟ್ ಹೈಕೋರ್ಟ್ ಕೇಳಿದ ಹೈಕೋರ್ಟ್ ಕೇಳಿಲ್ಲ. ಇವ್ರು ಬೇಲ್ ಅಪ್ಲಿಕೇಶನ್ದಲ್ಲಿ ಕೇಸ್ ಹಾಕಿದರು, ಇವರು ಇವರು ಎಷ್ಟಿನ ಬರೋಲ್ಲ ಅನ್ನೋದು ಪ್ರೂವ್ ಮಾಡೋಕೆ ಹಾಕಿದರು,
ಅಂದ್ರೆ ಹಾ
ಅಂದ್ರೆ
ಜಾಮೀನಲ್ಲಿ ಕೊಟ್ಟಿದ್ದಾರೆ ಸರ್.
ಜಾಮೀನು ಸಮ ಹಾಕಿದರು.
ಸರ್, ಬೆಳಗ ಬೆಳಗಾವಿ ಒಳಗೆ ಅವ್ರು ಹೇಳಿದ್ದು ಸರ್, ಎಫ್ I R ಆಗಿದ್ದು ಬೆಳಗಾವಿಯಲ್ಲಿ.
sir
ಬೆಳಗಾವಿ
ಬಟ್ ಅದು ಅದು ಸರ್, ಹುಕ್ಕೇರಿ ತಹಸೀಲ್ದಾರ್ದು ಏನ್ ಸರ್ ಪಾತ್ರ ಇಲ್ಲಿ?
ಬೆಳಗಾವಿ ಧಾರವಾಡ ಧಾರವಾಡ
ಹಾ
ಅಲ್ಲೆಲ್ಲ ಸ್ವಾಮಿ, ಎಲ್ಲ ಎಲ್ಲೇ ಎಫ್ I R ಆದರೂ ಅಲ್ಲೇ ಟ್ರಾನ್ಸ್ಫರ್ ಆಗಬೇಕು. ಧಾರವಾಡ ಧಾರವಾಡ ಇದು ಆದದ್ದು ಬೆಳಗಾವಿ ಜಿಲ್ಲೆ, ಅವ್ರು ಇರೋದು ಬಾಗೇವಾಡಿಯಲ್ಲಿ.
ಓಕೆ, ಅಲ್ಲ.
ಅಲ್ಲಿ ಅಲ್ಲಿ ಅಲ್ಲಿ
ಸರ್, ಪ್ರಕರಣ ಆಗಿದೆ ಬೆಳಗಾವಿ ಸಿಟಿಯಲ್ಲಿ ಸರ್.
ಸಿಟಿಲೇ ಧಾರವಾಡ ಧಾರವಾಡದಲ್ಲಿ ಇದ್ದದ್ದು ಹುಕ್ಕೇರಿ ತಹಸೀಲ್ದಾರ್, ಅದನ್ನ ಅಲ್ಲಿ ಅವ್ರು ಇರೋದು ಬಾಗೇವಾಡಿ.
ಅವ್ರ ಕಂಪ್ಲೇಂಟ್ ಆಗಿದೆ.
ಸರ್, ತಹಶೀಲ್ದಾರ್ ಹೆಸರು ಏನು?
ಅಲ್ಲಿ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಯಾರು ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ನನಗೆ.
ಸರ್, ಈ ಜಾತಿಯಲ್ಲಿ ಬೇಡ ಜಂಗಮರು ಅಂತ ಅದಾರ.
ಹ್ಞೂ
ಆ ನಿಟ್ಟಿನಲ್ಲಿ ಏನಾದ್ರು ಆ ತನಕ ಕೊಟ್ರ ಅಥವಾ ಏನೋ ದುರುದ್ದೇಶವಾಗಿ ಇಟ್ಕೊಂಡು ಈ ತನಕ ಕೊಟ್ರ?
ಇದು ಟೆಂಪರರಿ ಅಂದ್ರೆ ಇವತ್ತು ಷಡ್ಯಂತ್ರ. ಹಿಂಗೆ ಬಿಟ್ಟರೆ ಮುಂದೆ ದಿನದಲ್ಲಿ ನಾವು ವಾಲ್ಮೀಕಿ ಜನಾಂಗ ಎಷ್ಟೆಲ್ಲ ಪ್ರೂವ್ ಮಾಡ್ತಾರೆ ಹಿಂಗೆ ಬಿಟ್ಟರೆ. ಇದು ಸ್ಟಾರ್ಟು. ಯಾಕೆ ಮೊದಲೇ ನಮ್ಮ ಸಮಾಜಕ್ಕೆ ಭಾಳಷ್ಟು ಪದೇ ಪದೇ ಅನ್ಯಾಯ ಆಗ್ತದೆ. ನಮ್ಮ ಸಮಾಜ ಇರ್ಬೋದು, ಹಿಂದೂಗಳ ಸಮಾಜ ಇರ್ಬೋದು, ಅಹಿಂದ ಸಮಾಜ ಎಲ್ಲರಿಗೂ ಅನ್ಯಾಯ ಆಗ್ತೈತೆ. ಯಾರೂ ತಲೆ ಕೇಳ್ತಾರಲ್ಲ. ಅದಕ್ಕೆ ಗಂಭೀರವಾಗಿ ತಗೊಂಡು ಮುಖ್ಯಮಂತ್ರಿ ಮೇಲೆ ನಾವು ಅಪವಾದ ಮಾಡ್ತೇನೆ. ಅವರೇ ಅಹಿಂದ ಅಥವಾ ದಲಿತ ತೆಗೆಸಿ ನಾವೆಲ್ಲರೂ ಬಂದಾರಲ್ಲ ಅವರ ಇವರೇ ಕಣ್ಣು ಕೂತಾರೆ, ಬರೀ ತಮ್ಮ ರಾಜಕಾರಣ ಮಾಡ್ಕೋತ ತಮ್ಮ ಸಮಯ ಹಾಳು ಮಾಡ್ತಾರೆ. ದಯವಿಟ್ಟು ಇದರಲ್ಲಿ ಸೀರಿಯಸ್ ತಗೊಳ್ಳಿ, ಭಾಳ ಡೇಂಜರ್ ಅದ. ಪಕ್ಷಾತೀತ ಮನೆ ಮಾಡ್ಕೋತ ನಾನು.